ಇವತ್ತು ನನ್ಗೆ ಗೊತ್ತಿದೆ, ತುಂಬ ಫಂಕ್ಷನ್ಸ್ಗಳಿದ್ದಾವೆ. ನಮ್ಗೆ ಹೇಳ್ಬಿಟ್ಟಿದ್ದಾರೆ ಪಿ ಆರ್ ಅವರೇ, ಒಂದು ಆರು ಗಂಟೆ ಆರೂವರೆ ಮುಗಿಸ್ಕೋಬೇಕು ಅಂತ. ಹಾಗಾಗಿ ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ ನಾನು. ಡೈರೆಕ್ಟ್ ಏನು ಹೇಳಬೇಕು ಮೇಡಮ್ ಎಲ್ಲ ಹೇಳಿದ್ದಾರೆ ಆಲ್ರೆಡಿ, ಕಂಟೆಂಟ್ ಬಗ್ಗೆ ಆಗಿರ್ಬೋದು. ಸಿನಿಮಾ, ಈ ಅಧಿಪತ್ರ ಸಿನಿಮಾ ಫೆಬ್ರವರಿ ಏಳಕ್ಕೆ ರಿಲೀಸ್ ಆಗ್ತಿದೆ. ನನಗೆ ಗೊತ್ತು, ನಾನು ಮಾತಾಡಿದ್ರೆ ನಿಮ್ಗೆ ಕಂಟೆಂಟ್ ಆಗಲ್ಲ, ಬಟ್ ಈ ಅಧಿಪತ್ರ ಸಿನಿಮಾ ಒಂದು ಒಳ್ಳೆ ಕಂಟೆಂಟ್ ಆಗುತ್ತೆ ಅಂತ ನನಗೆ ಹೋಪ್ಸ್ ಇದೆ. ಈ ಒಳ್ಳೆ ಕಂಟೆಂಟ್ ಆಗೋದಕ್ಕೆ ನಮ್ಮ ಟೆಕ್ನಿಷಿಯನ್ ಆಗಿರ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ನನ್ನ ಡಿ ಒ ಪಿಗಳಾಗಿರ್ಬೋದು, ನಮ್ಮ ಟೆಕ್ನಿಷಿಯನ್ ಟೀಮ್ ಏನಿದೆ ಇವರೆಲ್ಲರ ಸಪೋರ್ಟು, ಹಾಗೆ ನಮ್ಮ ನಿರ್ಮಾಪಕರುಗಳು, ನಾನು ನಿರ್ಮಾಪಕರು ಅಂತ ಕರೆಯಲ್ಲ, ಅವ್ರನ್ನ ದೇವ್ರ ಮೈ ಬ್ರದರ್ಸ್ ಅಂತ ಕರೀಲಿಕ್ಕೆ ಇಷ್ಟಪಡ್ತೀನಿ. ಕುಲ್ದೀಪ್ ಸರ್ ಆಗಿರ್ಬೋದು, ಕಾರ್ತಿಕ್ ಶೆಟ್ಟಿ ಅವರಾಗಿರ್ಬೋದು, ಶ್ವೇತಾ ರವಿಚಂದ್ರ ಶೆಟ್ಟಿ ಅವರಾಗಿರ್ಬೋದು, ಇನ್ನೊಬ್ಬರು ಸತೀಶ್ ಶೆಟ್ಟಿ ಅವರು ಬರಲಿಲ್ಲ. ಹಾಗೆ ಈ ಪಾತ್ರ ಈ ಸಿನಿಮಾದಲ್ಲಿ ರೂಪೇಶ್ ಶೆಟ್ಟಿ ಅವರು ಮೈನ್ ಲೀಡಾಗಿ ಮಾಡಿದ್ದಾರೆ. ಜಾನ್ವಿ ಮೇಡಮ್ ಕೂಡ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಅವರಿಬ್ಬರ ಸಪೋರ್ಟ್ ಕೂಡ ಈ ಸಿನಿಮಾಕ್ಕೆ ಮುಖ್ಯ ಕಾರಣ ಆಗಿರುತ್ತೆ. ಈ ಸಿನಿಮಾ ಫೆಬ್ರವರಿ ಏಳಕ್ಕೆ ರಿಲೀಸ್ ಆಗುತ್ತೆ. ನೀವೆಲ್ಲರೂ ನಿಮ್ಮ ಮೂಲಕ ಕರ್ನಾಟಕದಲ್ಲಿ ಕೇಳ್ಕೊತೀನಿ, ಜನರಿಗೆ ಕೇಳ್ಕೊತೀನಿ, ಫೆಬ್ರವರಿ ಸೆವೆನ್ಗೆ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ. Thank you so much. ಏನು ಸರ್? ಇಲ್ಲ ಸರ್, ದೈವ ಒಂದು ಇದರಲ್ಲಿ ನಿಮ್ಮ ಟೀಸರಲ್ಲಿ ಹೆಂಗೆ ಕಾಣಿಸುತ್ತೆ ಸಸ್ಪೆನ್ಸ್ ಥ್ರಿಲ್ಲರು, ಇದರಲ್ಲಿ ಇನ್ನೊಂದು ಕರಾವಳಿಯ ಇನ್ನೊಂದು ಕಲ್ಚರ್ ಟಚ್ ಮಾಡಿದ್ವಿ, ಆಟಿ ಕಳಂಜ ಅಂತ. ಸೊ ಆ ಕಲ್ಚರ್ನ ಯೂಸ್ ಮಾಡಿದ್ವಿ ಅಷ್ಟೇ. ಇದು ಸಸ್ಪೆನ್ಸ್ ಥ್ರಿಲ್ಲರ್ ಸರ್. ಇದು ಅಂದರೆ ಈಗ ಏಯ್ಟಿ ತ್ರೀಯಲ್ಲಿ ಒಂದು ಊರಿನ ಒಂದು ಘಟನೆ ನಡೆದಿರುತ್ತೆ, ಅದಕ್ಕೆ ಇಪ್ಪತ್ತೈದು ವರ್ಷ ಆದಮೇಲೆ ಅದಕ್ಕೆ ಹೇಗೆ ಪರಿಹಾರ ಸಿಗುತ್ತೆ ಅನ್ನೋದೇ ಒಂದು ಕಥೆ ಇದು ಅಷ್ಟೇ ಸರ್. ಸರ್, ನನ್ನ ಹೆಸರು ಚಯನ್ ಶೆಟ್ಟಿ ಅಂತ. ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ಇಂಡಸ್ಟ್ರಿಗೆ ಬಂದಿದ್ದೆ. ನನ್ನದೇ ಆ್ಯಡ್ ಏಜೆನ್ಸಿ ಇದೆ, ತುಂಬ ಆ್ಯಡ್ ಶೂಟ್ಗಳು ಮಾಡಿದ್ದೀನಿ, ಶಾರ್ಟ್ ಫಿಲ್ಮ್ ಡೈರೆಕ್ಟ್ ಮಾಡಿದ್ದೀನಿ, ಒಂದು ಎರಡು ಸಿನಿಮಾಗಳಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೆ. ಸಬ್ಜೆಕ್ಟ್ ಅಂದರೆ ಸರ್, ಈಗ ಕಣ್ ಈ ಆಚರಣೆ, ಸಂಪ್ರದಾಯ ಈ ಥರ ಇರೋ ಕಂಟೆಂಟ್ ಇರೋ ಸಿನಿಮಾ ಯಾವತ್ತೂ ಫೇಲ್ ಆಗಿಲ್ಲ. ಸೊ ಹಂಗಾಗಿ ನಾವು ಒಂದು ಸ್ಟ್ರಾಂಗ್ ಕಂಟೆಂಟ್ ತಗೋಬೇಕು ಅಂತ ಈ ಈ ಒಂದು ಕಥೆನ ಆಯ್ಕೆ ಮಾಡ್ಕೊಂಡು ಸರ್. ಫೆಬ್ರವರಿ ಸೆವೆನ್ಗೆ ನಿಮ್ಮ ನಾವು ಡಿಜಿಟಲ್ ಆಗಿ ತುಂಬ ಪ್ಲ್ಯಾನ್ ಮಾಡಿದ್ವಿ, ಬಟ್ ಮಾಧ್ಯಮದವ್ರನ್ನ ಕರೆದು ಅನೌನ್ಸ್ ಮಾಡ್ಕೊಂಡಿರಲಿಲ್ಲ. ಸೊ ಆ ಒಂದು ರೀಸನ್ಗೆ ನಿಮ್ಮ ಮುಖಾಂತರ ಇವತ್ತು ಕರ್ನಾಟಕ ಜನರಿಗೆ ತಿಳಿಸ್ಬೇಕು ಅಂತ ಒಂದು ಪ್ರೆಸ್ ಮೀಟ್ ಮಾಡೋಣ ಸರ್. ರಿಲೀಸು ಡಿಸ್ಟ್ರಿಬ್ಯೂಷನ್ ಬಂದು ಶಾಲಿನಿ ಆರ್ಟ್ಸ್ ಜಾಕ್ ಮಂಜು ಸರ್ ಕಡೆಯಿಂದ ಡಿಸ್ಟ್ರಿಬ್ಯೂಷನ್ ಆಗ್ತಿದೆ. ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಸಿನಿಮಾ ತೆರೆ ಕಾಣಿಸ್ತಾ ಇದೆ. ಕರಾವಳಿ ಅಂತಿಲ್ಲ ಸರ್, ಆ ಕಡೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟೆ ಕೊಡ್ತೀವಿ, ಅದು ಬಿಟ್ಟು ಆಲ್ ಓವರ್ ಕರ್ನಾಟಕನೇ ಟಾರ್ಗೆಟ್ ಮಾಡ್ತೀವಿ.
ಇಲ್ಲ ಸರ್, ಸದ್ಯಕ್ಕೆ ಕನ್ನಡ ಒಂದೇ ಇದೆ. ರೆಸ್ಪಾನ್ಸ್ ನೋಡ್ಕೊಂಡು ನಾನು ಪ್ಲ್ಯಾನ್ ಮಾಡ್ತೀನಿ ಸರ್.
ಧನ್ಯವಾದಗಳು ಚಯನ್ ಶೆಟ್ಟಿ ಅವ್ರಿಗೆ.
ನಮ್ಮ ಹೀರೋ ಹೀರೋಯಿನ್ಗೆ ಎಲ್ಲರಿಗೂ ನಮಸ್ಕಾರ ನನ್ನ ಕಡೆಯಿಂದ.
Thank you
ಸೊ ಫಸ್ಟ್ ಆಫ್ ಆಲ್ ನಮ್ಮ ಡೈರೆಕ್ಟ್ರು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಆ, ಕೊಟ್ಟು ನಾವು ಸಿನಿಮಾ ಒಳ್ಳೆ ರೀತಿಯಲ್ಲಿ ತೊಗೊಂಡು ಹೋಗ್ಬೇಕಂತ ನಾನು ಕೇಳ್ತೀನಿ. ಫೆಬ್ರವರಿ ಸೆವೆಂತಿಗೆ ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ. ಸೊ ಅದಕ್ಕೆ ಬೇಕಾದಂಥ ತಯಾರಿಗಳು ನಮ್ಮ ಡೈರೆಕ್ಟ್ರು ಮಾಡ್ಕೊಂಡಿದ್ದಾರೆ. ಅದೇ ಥರ ನಮ್ಮ ಪ್ರೊಡ್ಯೂಸರ್ಸ್ ಆಗಲಿ, ಕೋ ಪ್ರೊಡ್ಯೂಸರ್ಸ್ ಆಗಲಿ, ನಮ್ಮ ಕಡೆಯಿಂದ ನಾವು ಸಪೋರ್ಟ್ ಮಾಡಿದ್ದೀವಿ ತುಂಬ. ನಾನು ಯಾಕಂದ್ರೆ ಹತ್ತಿರದಿಂದ ಅವ್ರನ್ನ ನೋಡಿರೋದ್ರಿಂದ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ. ಹಗಲು ರಾತ್ರಿ ಕಷ್ಟಪಟ್ಟು ಮಾಡ್ತಿದ್ದಾರೆ. ಸೊ ಅದಕ್ಕೊಂದು ಈ ಸಿನಿಮಾ ಮೂಲಕ ಒಳ್ಳೆ ಪ್ರತಿಫಲ ಸಿಗುತ್ತೆ ಅಂತ ಅನ್ಕೊಂತ ಇದ್ದೀನಿ.
ಸರ್, ಏನಾದ್ರು ಪ್ರಶ್ನೆ ಇದೆಯಾ? Thank you Karthik ಶೆಟ್ರೆ. ಕುಲ್ದೀಪ್ ಸರ್.
ಎಲ್ರಿಗೂ ನಮಸ್ತೆ. ಮೀಡಿಯಾ ಮುಂದೆ ಫಸ್ಟ್ ಟೈಮ್ ನಾವು ಬರ್ತಾ ಇರೋದು. ಆ್ಯಕ್ಚುಲಿ ನಮ್ಮ ಕೋ ಪ್ರೊಡ್ಯೂಸರ್ ರವಿ ಸರ್, ಕಾರ್ತಿಕ್ಕು, ಇನ್ನೊಬ್ಬರು ಮಂಜಣ್ಣ, ಸತೀಶ್ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ, ಚಯನ್ ಬಗ್ಗೆ ಹೇಳ್ಬೇಕಂತಂದರೆ ನಾನು ತುಂಬ ಕ್ಲೋಸ್ ಫ್ರೆಂಡ್. ನಾನು ಚಯನ್ ನಮ್ಮ ಆಫೀಸ್ ಮುಂದೆನೇ ಅವ್ರದ್ದು ನಮ್ಮದು ಆಫೀಸು. ಒಂದು two years two and half ಇಯರ್ಸಿಂದ ನಾವು ಕ್ಲೋಸ್ ಫ್ರೆಂಡ್ಸು. ಸೊ ರೂಪೇಶ್ ಸರು, ಜಾನ್ವಿ ಮೇಡಮು, ಇದು ನಿಮ್ಮ ಕೈನಲ್ಲಿದೆ, ನಿಮ್ಮ ಸಿನಿಮಾ ಇದು. ನೀವೆಷ್ಟು ನಮಗೆ ಸಪೋರ್ಟ್ ಮಾಡ್ತೀರೋ ನಾವು ಅದಕ್ಕೆ ಏನು ನಮಗೆ ಜಾಸ್ತಿ ಹೇಳೋಕ್ಕೆ ಇಷ್ಟಪಡಲ್ಲ. It is all in ನಿಮ್ಮ ನಿಮ್ಮ ಕೈನಲ್ಲಿದೆ. ಒಳ್ಳೇದಾಗಲಿ ಸರ್. ನಮ್ಮದು ಲ್ಯಾಂಡ್ ಡೆವಲಪ್ಮೆಂಟ್ ಇದೆ ಸರ್, ಬಿಲ್ಡರ್ಸು. ಹಾಂ, ನೋಡಿದ್ದೀವಿ ಸರ್. ದುಡ್ಡು ಸೇಫ್ ಅನಿಸ್ತು ಸರ್. ಸದ್ಯ ಏನೋ ದುಡ್ಡು ಸೇಫು, ಏನೋ ಪಾಪ ಚಯನ್ ಮಾಡಿದ್ದ ಅಂತ ಅನ್ಕೊಂಡಿದ್ವಿ. ಏನೋ ಮಾಡ್ತಾನೆ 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 ಅಂತ. ನಾವು ಯಾವಾಗ ಸಿನಿಮಾ ಕೂತ್ ನೋಡಿದ್ವಿ, ಅವಾಗ ಆ್ಯಕ್ಚುಲಿ ಉಸಿರು ಬಂತು ವಾಪಸ್. ಸರ್ ಸರ್ ಇನ್ನೂ ಏನು ಮಾ- ಮಾಡಿಲ್ಲ ಸರ್. ಆ್ಯಕ್ಚುಲಿ ಸಡನ್ ಆಗಿ ನಾವು ಫೆಬ್ ಸೆವೆಂತ್ ಅಂತ ಅನ್ಕೊಂಡ್ರು, ಬೇಗ ಬೇಗ ರಿಲೀಸ್ ಮಾಡೋಣ ಅಂತ ಅನ್ಕೊಂಡಿದ್ದು. ಇದು ತುಂಬ ಲ್ಯಾಗ್ ಆಗ್ಬಿಟ್ಟಿತ್ತು, ಅಂದರೆ ಸ್ವಲ್ಪ ಗ್ಯಾಪ್ ಜಾಸ್ತಿ ಆಗ್ಬಿಟ್ಟಿತ್ತು. ಓ ಟಿ ಟಿ ರೈಟ್ಸ್ ಎಲ್ಲ ಮಾತುಕತೆಯಲ್ಲಿದೆ ಸರ್. ಆ್ಯಕ್ಚುಲಿ ಡಿಸ್ಕ್ಲೋಸ್ ಮಾಡೋದಿಲ್ಲ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಎಲ್ಲ ಆಗಲಿ, ಒಳ್ಳೇದಾದ್ಮೇಲೆ ಹೇಳ್ತೀವಿ sir.
Thank you Kuldeep sir. Ravichandra Shetty ಅವರು.
ಎಲ್ಲರಿಗೂ ನಮಸ್ಕಾರ. ಆ, ನಾನು ಆ್ಯಕ್ಚುಲಿ ಆರ್ಮಿಯಲ್ಲಿ ಹದಿನೆಂಟು ವರ್ಷ ಸರ್ವಿಸ್ ಮಾಡಿ ಬಂದೆ. ಬಂದು ಇಲ್ಲಿ thank you. ಬಂದು ಊರಲ್ಲಿ ಅಗ್ನಿಪಥ್ ಅಂತ ಟ್ರೈನಿಂಗ್ ಕೊಡ್ತಿದ್ದೆ ಫ್ರೀಯಾಗಿ ಹುಡುಗರಿಗೆ. ಅದರಲ್ಲಿ ನನ್ನ ಸ್ಟೂಡೆಂಟ್ ಒಬ್ಬ ಚಯನ್ ಶೆಟ್ಟರಿಗೆ ಪರಿಚಯ ಆಗಿ, ಅವನು ಕಾಂತಾರದಲ್ಲಿ ವರ್ಕ್ ಮಾಡ್ತಿದ್ದ ಹಿಂದೆ. ಅವನು ಮತ್ತೆ ನನಗೆ ಹೇಳ್ದೆ, ಫಿಲ್ಮ್ ಬಗ್ಗೆ ಈ ಥರ ಎಲ್ಲ ಇದೆ ಸರ್, ನೀವೇನಾದ್ರು ಸ್ವಲ್ಪ ಇದು ಮಾಡ್ತಾರೆ ಕೇಳಿದ್ರೆ. ಬಟ್ ನನಗೆ ಅದ್ರ ಬಗ್ಗೆ ಅಷ್ಟು ಆಸಕ್ತಿ ಇರಲಿಲ್ಲ. ಬಟ್ ಅದ್ರ ಮೇಲೆ ನನ್ನ ಹುಡುಗರೆಲ್ಲ ಹೋಗಿದ್ರು ಇದಕ್ಕೆ ಫಿಲ್ಮ್ ಶೂಟಿಂಗಿಗೆಲ್ಲ. ಅದಾದ್ಮೇಲೆ ಬಂದು ಚಯನ್ ಶೆಟ್ಟರ್ ಬಂದಿದ್ದು, ಈ ಥರ ಈ ಥರ ಒಂದು ಮೂವಿ ಮಾಡ್ತಾ ಇದ್ದೀವಿ, ಸ್ವಲ್ಪ ನೀವೇನಾದರೂ ಇನ್ವೆಸ್ಟ್ ಮಾಡ್ತೀರಾ ಕೇಳಿದಾಗ, ಸರಿ ನಮ್ಮ ರಾಹುಲ್ ಅವರು ಸಹ ಹೇಳಿದ್ರು, ಸರ್ ಮಾಡಿ ಸರ್, ಒಳ್ಳೇದೇ, ಒಳ್ಳೆ ಕಂಟೆಂಟ್ ಇದೆ ಅಂತ ಹೇಳಿದ್ರು. ಅದಾದ್ಮೇಲೆ ಮತ್ತೆ ನಾನು ಇದ್ರಲ್ಲಿ ಇಳಿದಿದ್ದು. ಆ, ಇದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ, ಬಟ್ ಇದೆಲ್ಲ ನೋಡಿದ ಮೇಲೆ ತುಂಬಾ ಖುಷಿ ಆಯ್ತು. ಮತ್ತೆ ರೂಪೇಶ್ ಶೆಟ್ಟರ್ ಆಕ್ಟಿಂಗ್ ಎಲ್ಲ ನೋಡಿದೆ, ಮೇಡಮ್ ಇದೆಲ್ಲ ಆಕ್ಟಿಂಗ್ ನೋಡಿದೆ, ತುಂಬಾ ಖುಷಿ ಆಯ್ತು. ಖಂಡಿತ ಹಿಟ್ ಆಗುತ್ತೆ ಅನ್ನಿಸ್ತು. ಫಸ್ಟ್ ಪ್ರಥಮ ಅನುಭವ ಇದು. ಮುಂದಿನ ನೋಡ್ಬೇಕು ಜನರು ಯಾವ ರೀತಿ ಕೈ ಹಿಡಿತಾರೆ ಅಂತ ಹೇಳಿ. Thank you sir.
Military ಇದ್ದಿದ್ದಕ್ಕೆ
ಆ, ಹೌದು ಸರ್, ಖಂಡಿತ. ನನ್ನ ಜೊತೆಲಿ ಒಬ್ಬ ಆರ್ಮಿಯವರೇ ಇದರಲ್ಲಿ ಪೊಲೀಸ್ ಎಸ್ ಪಿ ಆಗಿ ಆಕ್ಟ್ ಮಾಡಿದ್ದಾರೆ. ಅವರು ಸಹ ಟ್ರೈನರ್ ಅಲ್ಲಿ.
Thank you Ravichandra Shetty ಅವರಿಗೆ. ಪ್ರೊಡ್ಯೂಸರ್ಗೆ ಧನ್ಯವಾದ.
ಆ, ಎಲ್ರಿಗೂ ನಮಸ್ಕಾರ. ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಮೀಡಿಯಾದವ್ರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಫಸ್ಟ್ ಆಫ್ ಆಲ್ ನಾನು ನಿಮಗೆ thanks ಹೇಳ್ತಾ ನನ್ನ ಮಾತನ್ನ ಶುರು ಮಾಡ್ತೀನಿ. ಆ, ಅಧಿಪತ್ರ ಸಿನಿಮಾ ಸಿನಿಮಾ ಬಗ್ಗೆ ಆಗಲೇ ಎಲ್ಲರೂ ಹೇಳಿದ್ದಾರೆ, ಮತ್ತೆ ಸರ್ ಮ್ಯಾಮ್ ಮತ್ತೆ ಹೇಳ್ತಾರೆ. ನಾನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತ್ರ ಹೇಳ್ತೀನಿ. ಆ, ನನ್ನ ಪಾತ್ರದ ಹೆಸರು ತ್ರಯಂಬಿಕೆ ಅಂತ. ಆ, ಆ ಹುಡುಗಿ ಹೇಗೆ ಅಂದರೆ ಒಂದು ಹಳ್ಳಿಯಲ್ಲಿ ಆ, ಓದು ಬರಹ ಏನೂ ಗೊತ್ತಿಲ್ಲದೆ ಬೇರೆ ಮನೆಯಲ್ಲಿ ಕೆಲಸ ಮಾಡಿಕೊಂಡು ತನ್ನ ಜೀವನನ ಸಾಗಿಸುವಂಥ ಒಂದು ಪಾತ್ರ. ಹಾಗೆ ಚಯನ್ ಸರ್ thank you ನನಗೆ ಈ ರೋಲ್ ಕೊಟ್ಟಿದ್ದಕ್ಕೆ. ಹಾಗೆ Raghav sir thank you, Janhvi ma'am and Rupesh sir thank you and thank you.
ನಿರ್ದೇಶಕರೇ ಬಿಟ್ಕೊಡ್ಲಿಲ್ಲ ನೋಡಿ ಕತೆ, ಅವರು ಚೂರು ಹೇಳಿದ್ರು. ಓಕೆ ವಿದ್ಯಾ.
ಸೊ ನಂದಿದು ಫಸ್ಟ್ ಸಿನಿಮಾ. ಸೊ ಓಕೆ, ಇದು ನನ್ನ ಫಸ್ಟ್ ಸಿನಿಮಾ ಆ್ಯಂಡ್ ನಾನು ಇದರಲ್ಲಿ ತಾಯಿ ಪಾತ್ರ ಮಾಡಿದ್ದೀನಿ. ಸೊ ಚಯನ್ ಸರ್ಗೆ thank you ಹೇಳ್ತೀನಿ and whole team, thank you so much for giving me this opportunity. Thank you.
Thank you Vidya, ಧನ್ಯವಾದಗಳು ಇಬ್ಬರಿಗೂ ಕೂಡ. Thank you so much, ಧನ್ಯವಾದಗಳು. ಸೊ ಚಿತ್ರದ ನಾಯಕ ಸೂಪರ್ ಸ್ಟಾರ್ ಅಲ್ಲಿ ನೋಡಿದ್ರಿ. ಸೊ ಒಬ್ಬ ನ್ಯೂಸ್ ಆಂಕರ್ ಟು ಆಕ್ಟ್ರೆಸ್, ಜೊತೆಗೆ ಟೀಸರ್ ಅಲ್ಲಿ ಒಬ್ಬೊಂದು ಹತಾಶೆಯಿಂದ ಕಾಣಿಸ್ಕೊಳ್ಳುವಂತಹ ಪಾತ್ರ. ಸೊ ಅಧಿಪತ್ರ ಬಗ್ಗೆ ತಮ್ಮ ಮಾತು.
ಆ, ಅಧಿಪತ್ರ ನನ್ನ ಮೊದಲ ಮೂವಿ. ಸಿನಿಮಾ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನನ್ನ ಜರ್ನಿ ಎಲ್ಲ ಶುರುವಾಗಿದ್ದು ಅಲ್ಲಿಂದ. ಸೊ ನನ್ನ ಎಲ್ಲ ಕೊಲೀಗ್ಸ್ ಇದ್ದಾರೆ, ಎಲ್ಲರೂ ಬಂದಿರೋದಕ್ಕೆ ಫಸ್ಟ್ ಆಫ್ ಆಲ್ ನಿಮ್ಗೆ ಎಲ್ರಿಗೂ thank you. ಅಧಿಪತ್ರ ನನ್ನ ಮೊದಲನೇ ಮೂವಿ. ನಂಗೆ ತುಂಬ ಖುಷಿ ಆಗುತ್ತೆ, ಒಂದು ಒಳ್ಳೆ ಟೀಮಿಂದ ನನ್ನ ಮೊದಲ ಮೂವಿ ಲಾಂಚ್ ಆಗ್ತಾ ಇರೋದು. ನಮ್ಮ ಚಯನ್ ಶೆಟ್ಟಿ ಸರ್, ಕುಲ್ದೀಪ್ ಸರ್ ಅವರಿಬ್ಬರೇ ನನಗೆ ಗೊತ್ತಿದ್ದಿದ್ದು ಫಸ್ಟಿಗೆ. ತುಂಬ ಪ್ರೊಫೆಷನಲ್ ಟೀಮ್ ಅನ್ನೋದು ಫಸ್ಟ್ ಮೀಟಲ್ಲೇ ಗೊತ್ತಾಯಿತು. ಅದಾದ್ಮೇಲೆ ರೂಪೇಶ್ ಶೆಟ್ಟಿ ಅವರು ಅಂತ ಅಂದಾಗ ಆ, ಒಂದು ಒಳ್ಳೆ ಮೂವಿ ಜೊತೆಗೆ ನಾನು ಲಾಂಚ್ ಆಗ್ತಾ ಇದ್ದೀನಿ ಅನ್ನೋದು ತುಂಬಾನೇ ಖುಷಿ ಇದೆ. ಸಿನಿಮಾ ಕೂಡ ಒಂದು ಒಳ್ಳೆ ಗಟ್ಟಿ ಕಥೆ ಇದೆ, ಅಧಿಪತ್ರ ಸಿನಿಮಾ. ಒಳ್ಳೆ ತಾರಾಗಣ ಇದೆ, ಪ್ರಕಾಶ್ ಸರ್ ಇದ್ದಾರೆ, ದೀಪಕ್ ರೈ ಅವರಿದ್ದಾರೆ, ಮತ್ತೆ ರಘು ಪಾಂಡೇಶ್ವರ್ ಸರ್ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಕಥೆ ಇದೆ. ಸೊ ಅಧಿಪತ್ರ ಫೆಬ್ರವರಿ ಏಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ, ಬಹುಶಃ ಒಂದು ಒಳ್ಳೆ ಟೀಮ್ಗೆ ದೇವರ ಸಪೋರ್ಟ್ ತುಂಬಾ ಚೆನ್ನಾಗಿದೆ ಅಂತ ನನಗೆ ಅನ್ಸುತ್ತೆ. ಆ, ಅಂದ್ರೆ ಈ ಟೈಮಲ್ಲಿ ನೋಡಿ ಎಲ್ಲ ಹೈಪ್ ಆಗ್ತಾ ಇದೆ. ರೂಪೇಶ್ ಶೆಟ್ಟಿ ಅವರು ಫುಲ್ ಹೈಪಲ್ಲಿ ಇದ್ದಾರೆ, ಫುಲ್ ಚಾಪರ್ ಇಂದ ಎಲ್ಲಾರು ಇಳಿಸ್ತಾ ಇದ್ದಾರೆ. ಸೊ ಎಲ್ಲ ಒಂದು ಆ, ಒಳ್ಳೇದಾಗ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಎಲ್ಗೂ ಪ್ಲಸ್ ಆಗ್ಬೋದು ಸಿನಿಮಾಗೆ.
ಪಾತ್ರದ ಬಗ್ಗೆ ಹೇಳಿ.
ಆ, ನನ್ನ ಪ ಹ್ಮ್. ಕಾರಣ ಸರ್ ಕಥೆ. ಫಸ್ಟಿಗೆ ನನಗೆ ಕಾಲ್ ಮಾಡಿದ್ರು, I think Kuldeep sir call ಮಾಡಿದ್ರು. ಅವರು ನನ್ನ ನ್ಯೂಸ್ ಚಾನಲ್ ಇದ್ದಾಗ ಅವ್ರು ನನ್ನ ಫ್ಯಾನ್ ಅಂತೆ, ನಮ್ಮ ಪ್ರೊಡ್ಯೂಸರ್ ಸರ್. ನನಗದು ಮರ್ತೋಗಿದೆ.
ಇಲ್ಲ, ಯಾವ್ದೋ ಅವ್ರದ್ದು ಅದು ಹೇಳಿದ್ರಲ್ಲ ಲ್ಯಾಂಡ್ ಬಿಸ್ನೆಸ್, ಅದಕ್ಕೆ ಒಂದು ಕಮರ್ಷಿಯಲ್ ಇದಕ್ಕೆ ನಾನೇ ಆಂಕರ್ ಆಗ್ಬೇಕು ಅಂತ ಹೇಳಿ ನ್ಯೂಸ್ ಫಸ್ಟಿಗೆ ಬಂದಿದ್ರಂತೆ. ಬಹುಶಃ ನಾನೇನೋ ಬ್ಯುಸಿ ಇದ್ದೀನಿ ಅಂತ ಬೇರೆ ಆಂಕರ್ ಮಾಡಿದ್ರು ಅಂತ ಅವ್ರು ನಂಗೆ ಹೇಳಿದ್ರು, ಅದು ನನ್ನ ಜ್ಞಾಪಕ ಇಲ್ಲ. ಆಮೇಲೆ ಈ ಸಿನಿಮಾಗೆ ಬೇರೆ ಹೀರೋಯಿನ್ ತಗೋಬೇಕು ಅಂತ ಅನ್ಕೊಂಡಿದ್ರು, ಬಟ್ ಆಮೇಲೆ ಏನಂತ ಗೊತ್ತಿಲ್ಲ, ನಂದೊಂದು ರೀಲ್ ರವಿಚಂದ್ರನ್ ಸರ್ ಜೊತೆ ಬಂತಂತ ಅವ್ರು ಪಾಪಪ್ ಮಾಡುವಾಗ, ಆ, ಈ ಪಾತ್ರಕ್ಕೆ ನನ್ನ ಒಂದು ವೃತ್ತಿ ಸೂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇವ್ರನ್ನೇ ಯಾಕೆ ತಗೋಬಾರ್ದು ಅಂತ ಅವ್ರು ಯೋಚನೆ ಮಾಡಿದ್ದಾರೆ. ನನಗೆ ಈ ತರ ಸಿನಿಮಾ ಮಾಡ್ತೀರಾ ಅಂತ ಕಾಲ್ಗಳು ಬರ್ತಿರುತ್ತೆ ಸರ್. ಕೆಲವೊಂದೆಲ್ಲ ಮೀಟ್ ಆದ್ಮೇಲೆ ನನಗೆ ಏ ಬೇಡ ಅನ್ಸುತ್ತೆ, ಟೀಮ್ ನೋಡಿದಾಗ ಬೇಡ ಅನ್ಸುತ್ತೆ, ಕತೆ ಅಷ್ಟು ಇಷ್ಟ ಆಗೋದಿಲ್ಲ. ಆ, ಎಷ್ಟೋ ಒಂದನ್ನ ಅವ್ರ ಕಾಲಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರೆ ನನಗದು ಅಷ್ಟು ಸಮಂಜಸವಾಗಿರೋದಿಲ್ಲ, ಬಿಟ್ಬಿಡ್ತೀನಿ. ಬಟ್ ಇವರು ಹೇಳಿದಾಗ ನನ್ನ ನ್ಯೂಸ್ ಫಸ್ಟ್ ಅಲ್ಲಿ ಒಬ್ರು ಮಾರ್ಕೆಟಿಂಗ್ ಅಲ್ಲಿ ಇದ್ರು, ಅವರು ನೋಡಿ, ಆ ಪ್ರಶಾಂತ್ ಸರ್, ಯಾಕಂದ್ರೆ ಲಾಸ್ಟ್ ಟೈಮ್ ತಪ್ಪು ಹೇಳ್ಬಿಟ್ಟಿದ್ದೆ ಹೆಸರು, ಪ್ರಶಾಂತ್ ಸರ್ ಹೇಳಿದ್ರು. ಅವ್ರು ನನಗೆ ತುಂಬಾ ಚೆನ್ನಾಗಿ ನ್ಯೂಸ್ ಫಸ್ಟ್ ನಾವು ವರ್ಕ್ ಮಾಡಿದ್ರಿಂದ ನನ್ನ ಫ್ರೆಂಡೇ ಸಿನಿಮಾ ಮಾಡ್ತಾ ಇದ್ದಾರೆ, ಹೋಗಿ ಕಥೆ ಕೇಳಿ ಅಂದಾಗ ಅವ್ರು ಹೇಳಿದ್ರು ಅನ್ನೋ ಕಾರಣಕ್ಕೆ ನಾನು ಮೀಟ್ ಆದೆ. ಆ, ಹೋದಾಗ ಇವರೆಲ್ಲ ಸ್ಕ್ರಿಪ್ಟ್ ಅನ್ನ ಇಟ್ಕೊಂಡು ಕೂತಿದ್ರು, ಚಯನ್ ಶೆಟ್ಟಿ ಸರ್ ಮತ್ತೆ ಕುಲ್ದೀಪ್ ಸರ್. ಅಂದ್ರೆ ಎಲ್ಲ ರೆಡಿ ಆಗಿತ್ತು, ಅವ್ರು ಪೂಜೆ ಎಲ್ಲ ಮಾಡಿದ್ರು ಸ್ಕ್ರಿಪ್ಟ್ ಎಲ್ಲ. ಆ, ಅಂದ್ರೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ಇವರು. ಸುಮ್ನೆ ಏನೋ ಒಂದ್ ಸಿನಿಮಾ ಮಾಡ್ಬೇಕು ಅಥವಾ ರಿಯಲ್ ಎಸ್ಟೇಟ್ ಅವರೆಲ್ಲ ದುಡ್ಡಿದೆ ಜಾಸ್ತಿ ಅಂತ ಹೇಳಿ ಆ, ಸಿನಿಮಾ ಮಾಡ್ಬೇಕು ಆ ಥರದ್ದು ಇರ್ಲಿಲ್ಲ. ಒಂದ್ ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದೆ, ಒಳ್ಳೆ ಸಿನಿಮಾ ಮಾಡ್ಬೇಕು ಅನ್ನೋ ಉದ್ದೇಶ ಅವ್ರಿಗಿದೆ ಅನ್ನೋದು ಗೊತ್ತಾಯ್ತು. ಜೊತೆಗೆ ನನ್ನ ಪಾತ್ರ ಹೇಳಿದ್ದು ನನಗೆ ತುಂಬಾ ರಿಲೇಟ್ ಆಗ್ತಾ ಇತ್ತು. ಆಮ್, ಕಥೆ ತುಂಬಾ ಚೆನ್ನಾಗಿತ್ತು. ಜೊತೆಗೆ ರೂಪೇಶ್ ಶೆಟ್ಟಿ ಅವರ ಹೆಸರು ಕೂಡ ಹೇಳಿದ್ರು. ಸೊ ಇದಕ್ಕಿಂತ ಒಳ್ಳೆ ಟೀಮು, ಇದಕ್ಕಿಂತ ಒಳ್ಳೆ ಕಥೆ ನನಗೆ ಸಿಗಲ್ಲ ಅನ್ನೋದು ನನಗೆ ಅವಾಗ ಅನ್ನಿಸ್ತು. ನಾನು ಓಕೆ ಅಂತಾನೆ ಬಂದೆ. ಬಟ್ ಯಾವುದೇ ಸಿನಿಮಾ ಶೂಟಿಂಗ್ ಎಲ್ಲ ಮುಗ್ದು ಲಾಂಚ್ ಆಗೋದು ಅದು ಟೈಮ್ ತಗೊಳುತ್ತೆ. ಆ ಟೈಮಲ್ಲಿ ನನಗೆ ನಾನು ಅದನ್ನ ಯಾರಿಗೂ ಹೇಳೂ ಇಲ್ಲ ಈ ಥರದೊಂದು ಸಿನಿಮಾ ಮಾಡ್ತಿದ್ದೀನಿ ಅಂತಾನು. ಓಕೆ ಅಂತ ಹೇಳಿ ಬಂದೆ, ಬಟ್ ಅದು ಇಲ್ಲಿ ತನಕ ಬಂದಿದೆ ಸರ್. ನನ್ನ ಪಾತ್ರ ಬೃಹತಿ ಅಂತ ಪಾತ್ರದ ಹೆಸರು, ಬಟ್ ಅದು ಏನ್ ಪಾತ್ರ ಅಂತ ಸಿನಿಮಾದಲ್ಲೇ ನೋಡಿ ಸರ್. ಯಾಕಂದ್ರೆ ಎಷ್ಟೋ ಜನ ನಾನು ಫೋಟೋಸ್ ಎಲ್ಲ ಹಾಕಿದಾಗ ಇದ ಅದ ಅಂತೆಲ್ಲ ಕೇಳ್ತಾ ಇದ್ರು. ಸೊ ಆ ಒಂದು ಸಸ್ಪೆನ್ಸ್, ಕಥೆ ಎಷ್ಟು ಸಸ್ಪೆನ್ಸ್ ಹಿಡಿದಿಟ್ಕೊಳ್ಳುತ್ತೋ ಅದೇ ರೀತಿ ನನ್ನ ಪಾತ್ರನೂ ಇರ್ಲಿ ಅಂತ.
ಓಕೆ, ಎನಿಥಿಂಗ್ ಎಲ್ಸ್ ಬೇರೆ ಏನಾದ್ರು ಅಷ್ಟೇನಾ? Okay, all the very best Janhvi ಅವರೇ.
Thank you,
so heroine ಆಗಿ ಗಿಚ್ಚಿ ಗಿಲಿ ಗಿಲಿ ಮಾಡಿ. So all the very best.
thank you, thank you.
Thank you Janhvi, ಧನ್ಯವಾದಗಳು. ಸೊ ಚಿತ್ರದ ಹಾಡಿಗೆ ಇವ್ರನ್ನ ಮಾತನಾಡ್ಸೋಣ ಮೊದಲು. ಓಕೆ ಸ್ವಾಮಿ ಸರ್, ಅಧಿಪತ್ರ ಬಗ್ಗೆ ತಮ್ಮ ಎರಡು ಮಾತು.
ನಮಸ್ಕಾರ, ನಾನು ಡಾಕ್ಟರ್ ಸ್ವಾಮಿ ಅಂತ. ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸ್ವಾಮಿ ಅಂತ. ಆ, ಈ ಚಿತ್ರಕ್ಕೆ ಚಯನ್ ಶೆಟ್ಟಿ ಅವರು ಸಿಚುಯೇಷನ್ ಹೇಳಿದ್ರು, ಈ ಥರ ಇದೆ, ನೀವು ಇದಕ್ಕೆ ಹಾಡು ಬರಿಬೋದಾ ಅಂತ. ಆ, ನಾನು ಇದಕ್ಕೆ ಮುಂಚೆ ಸಿನಿಮಾಗಳಲ್ಲಿ ಬರೆದಿದ್ದೀನಿ. ಸೊ ಒಂದು ಹತ್ತು ಹದಿನೈದು ಹಾಡು ಕನ್ನಡ ಸಿನಿಮಾಗೆ ಬರೆದಿದ್ದೀನಿ. ಸೊ ಇವ್ರಿಗೋಸ್ಕರ ನಾನು ಲೈನ್ಸ್ ಬರೀತಾ ಹೋದಾಗ ಜನರಲಿ ನಾನು ಬರೆಯೋದು ಪ್ರಿಸ್ಕ್ರಿಪ್ಷನ್ ಮೇಲೆ, ನನ್ನ ಪೇಷಂಟ್ಸ್ಗೆ ಏನು ಕೊಡ್ತೀನೋ ಇದು ಅದರ ಮೇಲೆ ಬರೆಯೋದು. ಸುಮಾರಷ್ಟು ಹಾಡು ತುಂಬ ಚೆನ್ನಾಗಿ ಮೂಡಿ ಬಂತು.
ಸರು ಚೆನ್ನಾಗಿ ಅದಕ್ಕೆ ಮ್ಯೂಸಿಕ್ ಎಲ್ಲ ಇದು ಮಾಡಿ, ಶ್ರೀಹರಿ ಅವರು ಅದು ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ರು. ಆ, ಎಲ್ಲ ಅಧಿಪತ್ರ ಎಲ್ಲ ತಂಡದ ಎಲ್ಲ ಸದಸ್ಯರಿಗೂ, ನಮ್ಮ ಶ್ರೀಕಾಂತ್ ಅವರು, ಡಿ ಒ ಪಿ ಅವರು, ಅವರು ತುಂಬ ನನಗೆ ಎಂಕರೇಜ್ ಮಾಡ್ತಿರ್ತಾರೆ ಯಾವಾಗಲೂ. ಸೊ ಇವರೆಲ್ಲರಿಂದ ಆ, ನಾನು ಇಲ್ಲಿವರೆಗೂ ಸ್ಟೇಜ್ಗೆ ಹತ್ತಿದ್ದೀನಿ. Thank you very much.
Sir, prescription ತರ ಇರುತ್ತಾ ಹಾಡು ಅಂತ ಕೇಳ್ತಿದ್ದಾರೆ.
ಇಲ್ಲ ಇಲ್ಲ ಸರ್, ಪ್ರಿಸ್ಕ್ರಿಪ್ಷನ್ ಇಲ್ಲ. ಇದು ಸಿಚುಯೇಷನ್ಗೆ ತಕ್ಕನಾಗಿದೆ, ತುಂಬ ಚೆನ್ನಾಗಿದೆ. ನಾನು ಕೇಳಿ ಖುಷಿ ಆಗ್ಬಿಟ್ಟೆ. ಇಲ್ಲ ಇಲ್ಲ ಸರ್, ಮೆಡಿಕಲ್ ಬರೀ ಮೆಡಿಕಲ್ದು ಏನಿಲ್ಲ ಇದರಲ್ಲಿ ಸರ್. ಇದುವರೆಗೂ ಒಂದು ಹದಿನೈದು ಹಾಡು ಬರ್ದಿದ್ದೀನಿ. ಲಾಸ್ಟ್ ನಿರ್ಮುಕ್ತ ಅಂತ ಸಿನಿಮಾ ಬಂದಿತ್ತು, ಅದರಲ್ಲೊಂದು ಎಂಟು ಹಾಡು ನಾನೇ ಬರ್ದಿದ್ದೆ. ಮುಂಚೆ ಧೈರ್ಯಂ ಅಂತ ಸಿನಿಮಾ. ಸರ್ ಸರ್ ನಾನು ರೋಡಲ್ಲಿ ಹೋಗ್ತಾ ಟೈಮ್ ಸಿಕ್ಕಿದಾಗೆಲ್ಲ ಬರಿತೀನಿ. ನೈಸ್ ರೋಡಲ್ಲಿ ಹೋಗ್ತಾ ಅಲ್ಲಿ ನಿಲ್ಲಿಸ್ಬಿಟ್ಟು ಬರಿತೀನಿ, ಬರಿತೀನಿ.
Thank you Swami sir, ಧನ್ಯವಾದಗಳು. ಪ್ರಶಾಂತ್ ಅವರೇ, ತಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ. ಆ, ಆ, ಅಂದ್ರೆ ಅವ್ರು ಹೇಳ್ದಂಗೆ ಶಾಲಿನಿ ಆರ್ಟ್ಸ್ ಮೂಲಕ ಈ ಸಿನಿಮಾ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಸೊ ಸಂಸ್ಥೆ ಕಡೆಯಿಂದ ನಾನು ಬಂದಿದ್ದೀನಿ ಇವತ್ತು. ಮಂಜು ಸರ್ ಸ್ವಲ್ಪ ಔಟ್ ಸ್ಟೇಷನ್ ಇದ್ರು, ಸೊ ಅವ್ರು ಬರೋಕ್ಕಾಗಿಲ್ಲ. ಸೊ ನಮ್ಮ ಆ, ಒಂದು ಎಫರ್ಟ್ ಹೆಂಗೆ ವರ್ಕ್ ಆಗುತ್ತೆ ಆ, ಅಂತ ಹೇಳ್ಬೇಕಂತಂದ್ರೆ, ಈಗ ಆ, ಅಧಿಪತ್ರ ಅಂತ ಫಸ್ಟ್ ಟೈಮ್ ನಾನು ಇದು ಟೀಸರ್ ನೋಡ್ಬಿಟ್ಟು ಆ, ಇದು ತುಂಬಾ ಚೆನ್ನಾಗಿ ಮಾಡಿದಾರಲ್ಲ, ಮತ್ತೆ ರೂಪೇಶ್ ಅವರಿದ್ರು ಅನ್ನೋ ಕಾರಣಕ್ಕೆ ತುಂಬಾ ಇದಾಗಿತ್ತು, ಆ, ಒಳ್ಳೆ ಸಿನಿಮಾ ಇರ್ಬೋದೇನೋ ಅಂತ ಅಂದ್ಬಿಟ್ಟು. ಸೊ ಹಂಗ ಅಂದ್ಕೊಂಡು ಅದನ್ನ ನೋಡಿ ಹಂಗ ಅಂದ್ಕೊಂಡು ಒಂದ್ ಎರಡು ದಿನಕ್ಕೆ ನನಗೆ ಆ, ನನಗೆ ಚಯನ್ ಅವ್ರ ಪರಿಚಯ ಆಯ್ತು ಆಕ್ಚುಲಿ. ಸೊ ಮೀಟ್ ಮಾಡಿ ಆಮೇಲೆ ಮತ್ತೆ ಮಂಜು ಸರ್ ಹತ್ರ ಹೋಗಿ ಮಾತಾಡ್ಕೊಂಡು, ಸೊ ಸಿನಿಮಾಗೆ ಏನ್ ಬೇಕು ಏನ್ ಮಾಡ್ಬೇಕು ಅನ್ನೋದನ್ನೆಲ್ಲ ಡಿಸ್ಕಸ್ ಮಾಡಿ, ಸೊ ಬೆಸ್ಟ್ ಏನ್ ಮಾಡ್ಬೋದು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಅಂತ ಬಂದ್ರೆ ಅದು ತುಂಬಾ ಇಂಪಾರ್ಟೆಂಟ್ ಆಗೋದು. ಈಗಿನ ಕಾಲಕ್ಕೆ ಬರೀ ಡಿಸ್ಟ್ರಿಬ್ಯೂಷನ್ ಅಂತ ಹೇಳಕ್ಕಾಗಲ್ಲ, ಫಿಲ್ಮ್ ಬಿಸ್ನೆಸ್ ಅಂತ ಹೇಳಬೇಕು. ಸೊ ಅದು ಕರೆಕ್ಟ್ ವರ್ಡ್ ಇವಾಗ. ಏನಕ್ಕೆ ಅಂತಂದ್ರೆ ಬದಲಾಗಿದೆ, ಮಾರ್ಕೆಟ್ ತುಂಬಾ ಚೇಂಜ್ ಆಗಿದೆ. ಮತ್ತೆ ನಾವು ಕೂಡ ಹಂಗೆ ವರ್ಕ್ ಮಾಡ್ತಾ ಇದೀವಿ. ಶಾಲಿನಿ ಆರ್ಟ್ಸ್ ಅಂತ ಅಂತ ಬಂದ್ರೆ ಒಂದು ರೆಪ್ಯುಟೇಷನ್ ಇದೆ. ಸೊ ಅದಕ್ಕೆ ತುಂಬಾ ಒಂದು ದೊ- ದೊಡ್ಡ ಸಿನಿಮಾ ಮಾಡಿದ ಅನುಭವ ಇರೋದ್ರಿಂದ, ಸೊ ನಾವು ಎಲ್ಲಾ ಆ, ರೀತಿಯಲ್ಲೂ ಸಿನಿಮಾಗೆ ಎಲ್ಲೆಲ್ಲಿಂದ ನಾವು ರೆವಿನ್ಯೂನ ಜನರೇಟ್ ಮಾಡ್ಬೋದು, ಓ ಟಿ ಟಿ ಇರ್ಬೋದು, ಥಿಯೇಟ್ರಿಕಲ್ ರಿಲೀಸ್ ಇರ್ಬೋದು, ಡಬ್ಬಿಂಗ್ ಇರ್ಬೋದು, ಮತ್ತೆ ಟಿವಿ ರೈಟ್ಸ್ ಇರ್ಬೋದು. ಸೊ ಪ್ರತಿಯೊಂದು ಹಂತದಲ್ಲೂ ಈ ಸಿನಿಮಾಗೆ ಹೆಂಗ್ ಮಾಡಿದ್ರೆ ಪ್ರಮೋಷನ್ ಹೆಂಗೆ ನಮ್ಗೆ ಬಿಸ್ನೆಸ್ ಆಗುತ್ತೆ, ಸೊ ಆ ಒಂದು ನಿಟ್ಟಿನಲ್ಲೇನೆ ಮಂಜುನಾಥ್ ಸರ್ ಅವ್ರ ಮಾರ್ಗದರ್ಶನದಲ್ಲಿ ನಾವು ವರ್ಕ್ ಮಾಡ್ತಾ ಇದೀವಿ. ಇವನ್ ಈ ಸಿನಿಮಾಗೂ ಕೂಡ ನಾವು ಟಾರ್ಗೆಟೆಡ್ ಆಡಿಯನ್ಸ್ ನಮಗೆ ಎಲ್ಲಿ ಜಾಸ್ತಿ ಫುಟ್ಫಾಲ್ಸ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಸೊ ಅಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಎಂಟೈರ್ ಕರ್ನಾಟಕ ರಿಲೀಸ್ ಮಾಡಿದ್ರು ಕೂಡ. ಸೊ ನಾವು ಆ, ಆ, ಈಗ ಕೆಲವೊಂದ್ ಕಡೆ ಏನಾಗುತ್ತೆ, ಈಗ ನೀವು ನೋಡಿರೋ ಹಾಗೆ ಇಲ್ಲಿ ಕರಾವಳಿ ಒಂದು ಫ್ಲೇವರ್ ಸಿನಿಮಾ ಇದು. ಸೊ ಅಲ್ಲಿ ನಮಗೆ ಕರಾವಳಿಯಲ್ಲಿ ಡೆಫಿನೆಟ್ಲಿ ರೂಪೇಶ್ ಅವ್ರಿಗಿರೋ ಒಂದು ಫೇಮ್ಗೆ ಅವ್ರಿಗೊಂದು ಸ್ಟಾರ್ಡಮ್ ಇದೆ. ಸೊ ಅದನ್ನ ಹೆಂಗೆ ಎನ್ಕ್ಯಾಶ್ ಮಾಡ್ಕೋಬಹುದು ಅಂತ ನೋಡ್ತಾ ಇದೀವಿ. ಮತ್ತೆ ಆಮ್, ಆ ಜನಗಳು ಎಲ್ಲೆಲ್ಲಿದ್ದಾರೆ, ಈಗ ಕರಾವಳಿ, ಈಗ ನೀವು ಒಂದು ಕಾಂತಾರ ಅಂತ ಸಿನಿಮಾ ತಗೊಂಡ್ರೆ, ಸೊ ಫಸ್ಟ್ ಲೋಕಲಿ ವರ್ಕ್ ಆಯ್ತು, ಆಮೇಲೆ ಗ್ಲೋಬಲ್ ಆಯ್ತು, ಗ್ಲೋಬಲಿ ಅದು ಇದಾಯ್ತು. ಸೊ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಈ ಸಿನಿಮಾನ ನೋಡೋಣ ಹೆಂಗೆ ರಿಸೀವ್ ಮಾಡ್ತಾರೆ ಜನ ಅಂತ ಅಂದ್ಬಿಟ್ಟು. ಆ, ಮತ್ತೆ ಆ, ಎಲ್ಲ ಕಡೆ ವರ್ಕ್ ಆಗುವಂತ ಸಿನಿಮಾ ಇದು. ಇಂಟರ್ ಕರ್ನಾಟಕ ರಿಲೀಸ್ ಮಾಡಿದ್ರೆ ಎಲ್ಲರೂ ನೋಡುವಂತ ಸಿನಿಮಾನೇ. ಸೊ ಆ ನಿಟ್ಟಿನಲ್ಲಿ ನಾವು ವರ್ಕ್ ಮಾಡ್ತಾ ಇದ್ವಿ. ಏನಾದ್ರು ಪ್ರ- ಪ್ರಶ್ನೆ ಇದ್ರೆ ಕೇಳ್ಬೋದು. ಫೆಬ್ರವರಿ ಸೆವೆಂತ್ ಹತ್ತು ಸಿನಿಮಾ ರಿಲೀಸ್ ಇದೆ ಆಲ್ಮೋಸ್ಟ್. ಥಿಯೇಟರ್ ಸೆಟಪ್ ಏನಾಗುತ್ತೆ ಗೊತ್ತಾ, ಈಗ ನಮ್ಗೆ ಆ, ಹತ್ತು ಸಿನಿಮಾ, ಹತ್ತಕ್ಕೆ ಹತ್ತು ಸಿನಿಮಾನು ಮೇನ್ ಸ್ಟ್ರೀಮ್ ಸಿನಿಮಾಗಳು ಇರೋದಿಲ್ಲ, ಹೊಸಬ್ರು ಮಾಡಿರ್ತಾರೆ ಅಥವಾ ಕೆಲವೊಬ್ರದ್ದು ಕೆಲವರಿಗೆ ಬಜೆಟ್ ಸಿಗಲ್ಲ. ನನಗೆ ಗೊತ್ತಿಲ್ಲ, ಯಾಕಂದ್ರೆ ಕರ್ನಾಟಕ ತುಂಬಾ ದೊಡ್ಡದು. ಸೊ ನಾವು ಎಂಟೈರ್ ಕರ್ನಾಟಕ ಎಲ್ಲರಿಗೂ ಮಾರ್ಕೆಟ್ ಮಾಡ್ತೀವಿ ಅಂತಂದ್ರೆ ಒಂದೂವರೆ ಎರಡು ಕೋಟಿ ಮಿನಿಮಮ್ ಸುರಿಬೇಕಾಗತ್ತೆ. ಸೊ ಆ ಸಾಮರ್ಥ್ಯ ಎಲ್ಲರಿಗೂ ಇರೋದಿಲ್ಲ. ಸೊ ಎಲ್ಲರೂ ಏನ್ ಮಾಡ್ತಾರೆ, ಸೊ ಅವ್ರವ್ರಿಗೆ ಸಾಮರ್ಥ್ಯಕ್ಕೆ ತಕ್ಕಂತೆ ರಿಲೀಸ್ ಮಾಡ್ತಾರೆ. ಬಟ್ ಇದೊಂದು ಎಕ್ಸೆಪ್ಷನಲ್ ಸಿನಿಮಾ ಇದೆ, ಯಾಕಂದ್ರೆ ಆ, ರೂಪೇಶ್ ಅವ್ರಿಗೆ ಮತ್ತೆ ಜಾನ್ವಿ ಅವ್ರಿಗೆ ಎಂಟೈರ್ ಕರ್ನಾಟಕ ಇದ್ದಾರೆ, ನೋ- ನೋಡ್ತಾರೆ, ಆ, ಗುರುತಿಸ್ತಾರೆ. ಸೊ ಹಂಗಾಗಿ ನಾವು ಎಲ್ಲಾ ಕಡೆನೂ ನಾವು ಪ್ಲಾನ್ ಮಾಡ್ತಾ ಇದೀವಿ. ಥಿಯೇಟರ್ ಸೆಟಪ್ ಏನು ಪ್ರಾಬ್ಲಮ್ ಆಗಲ್ಲ, ನಮ್ಗೆ ಏನ್ ಬೇಕೋ ನಮ್ಗೆ ಸಿಗುತ್ತೆ. ಅದನ್ನ ನಮ್ಮ ಸಂಸ್ಥೆಗೆ ಒಂದು ಇದಿರುತ್ತೆ. ಸೊ ಅದರ ಮೂಲಕ ಆ ಕ್ರೆಡಿಬಿಲಿಟಿ ಮೇಲೆ ತಗೊಂಡು ಹೋಗ್ತೀವಿ, ತಗೊಂಡ್ತೀವಿ ನಾವು screens.
Thank you, thank you Prashant sir, ಧನ್ಯವಾದಗಳು.
Thank you, thank you.
Thank you.
Sir, first of all ಎಲ್ಲರಿಗೂ, ಬಂದಿರೋ ಎಲ್ಲರಿಗೂ thank you so much ಬಂದಿದ್ದಕ್ಕೆ. ಆ್ಯಂಡ್ ಸರ್, ಕುಲ್ದೀಪ್ ಸರ್ ಮತ್ತು ಚಯನ್ ಸರ್, ತುಂಬ ತುಂಬ thanks ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
Mic ಹಿಂಗೆ ಇಟ್ಕೊಳ್ಳಿ.
ಓ ಸಾರಿ, ಕ್ವಿಕ್ಕಾಗಿ ಒಂದೇ ಒಂದು ನಂದು ಎಕ್ಸ್ಪೀರಿಯನ್ಸ್ ಹೇಳ್ಬಿಡ್ತೀನಿ. ಆ, ನಂದು ಬಳ್ಳಾರಿ ಬಳ್ಳಾರಿ ಕಡೆ ಬರೋದಾಯ್ತಾ, ಬಟ್ ಸಿನಿಮಾ ಎಲ್ಲ ಈ ಕರಾವಳಿ ಸೈಡ್ ಇದೆಲ್ಲ ಇದೆ. ನನಗೆ ತುಂಬ ಹೊಸ ಕಲ್ಚರ್ ಇದೆ. So sir sir Chayan sir ಬಂದು ಈ ಸ್ಕ್ರಿಪ್ಟ್ ಹೇಳ್ದಾಗೆ ಮತ್ತು ಕತೆ ಹೇಳ್ದಾಗೆಲ್ಲ ತುಂಬ ಹೊಸದು ಅನ್ಸೋದು. ಅದಕ್ಕೆಲ್ಲ ಆಲ್ಮೋಸ್ಟ್ ಅರ್ಧಕ್ಕರ್ಧ ಟೈಮ್ ಕಂಪೋಸ್ ಮಾಡೋದಕ್ಕಿಂತ ಜಾಸ್ತಿ ಬರೀ ರಿಸರ್ಚ್ಗೆ ಹೋಗಿದ್ದು ನಂದು. ಅಲ್ಲಿ ಕಲ್ಚರ್ ಹೆಂಗಿರುತ್ತೆ, ಏನಿರುತ್ತೆ, ಆ ಥರದ್ದು ಮ್ಯೂಸಿಕ್ ಹೆಂಗಿರುತ್ತೆ ಹಂಗೆ ಅಂತ. ಬಟ್ ಬಟ್ ನನಗೆ ಅನಿಸ್ತಿದೆ ತುಂಬ ಚೆನ್ನಾಗಿ ಬಂದಿದೆ ಮ್ಯೂಸಿಕ್ ಎಲ್ಲ ಅಂತ. ಸೊ ನಿಮಗೂ ಅನಿಸಿದ್ರೆ ಒಂದೇ ಒಂದು ಕ್ಲಾಪ್ಸ್ ಕೊಟ್ಟರೆ I'll be so happy. <laughs> Okay, all the best ಎಲ್ಲರಿಗೂ. ಸೊ ಫೆಬ್ ಫೆಬ್ ಸೆವೆಂತ್ ಇದೆ ಸಿನಿಮಾ, ಎಲ್ಲರೂ ಬನ್ನಿ.
ಶ್ರೀಹರಿ ಅವರೇ.
ಟೂ ಸಾಂಗ್ಸ್ ಇದೆ.
ಓಕೆ, thank you sir. ತಮ್ಮ ಪರಿಚಯ ಜೊತೆಗೆ ಅಧಿಪತ್ರ ಕುರಿತು.
ನಮಸ್ತೆ, ನಾನು ಋತ್ವಿಕ್ ಮುರಳೀಧರ್ ಅಂತ. ಆ, ಈ ಸಿನಿಮಾ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀನಿ. ಆಮ್, ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಹೋಲ್ ಟೀಮ್ನ ಮೀಟ್ ಮಾಡ್ತಿರೋದು. ಸೊ ಹಲೋ ಎವ್ರಿ ಒನ್, ಪ್ರೆಸ್ನವ್ರಿಗೂ ಎಲ್ರಿಗೂ ಹಲೋ. ಚಯನ್ ಸರ್ ಆ್ಯಂಡ್ ಶ್ರೀಕಾಂತ್ ಸರ್ನೇ ನಾನು ಫಸ್ಟ್ ಮೀಟ್ ಮಾಡಿದ್ದು. ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಆದಷ್ಟು, because ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಫಿಲ್ಮ್ ಆಗಿರೋದ್ರಿಂದ ಆ್ಯಂಡ್ ನೇಟಿವಿಟಿಗೆ ತಕ್ಕನಂಗೆ ನಾವು ಲೈವ್ ಏನು ಯೂಸ್ ಮಾಡ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಏನು ಹೊಸದಾಗಿ ತರ್ಬೋದು, ಹೊಸ ಸೌಂಡ್ಗಳನ್ನ ಹೇಗೆ ಯೂಸ್ ಮಾಡ್ಬೋದು, ಆ, ಅದ್ರ ಕಡೆ ತುಂಬ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಆ್ಯಂಡ್ ಪ್ರೊಡ್ಯೂಸರ್ಸ್ಗೆ, ಚಯನ್ ಸರ್ಗೆ thanks ಹೇಳಬೇಕು, because because of the creative freedom. ಅವರು ಸಿಕ್ಕಾಪಟ್ಟೆ ಕ್ರಿಯೇಟಿವ್ ಫ್ರೀಡಮ್ ಕೊಟ್ಟಿದ್ರು. ಟೈಮ್ ತೊಗೊಂಡು ತುಂಬ ಚೆನ್ನಾಗಿ ಮಾಡಿದ್ದೀವಿ. ಹೋಪ್ಫುಲಿ ನಿಮ್ಮ ನೀವೆಲ್ಲರೂ ಅದನ್ನು ಥಿಯೇಟ್ರಲ್ಲಿ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅನ್ಕೋತೀನಿ. Thank you.
Thank you Ritvik sir. ತಾವು?
ಶ್ರೀಕಾಂತ್ ಅಂತ. ಎಲ್ರಿಗೂ ನಮಸ್ತೆ. ಆ, ಈ ಸಿನಿಮಾಗೆ ಸಿನಿಮಾಟೋಗ್ರಾಫರ್ ಆಗಿ ವರ್ಕ್ ಮಾಡಿದ್ದೀನಿ.
Also editor. ಈ ಮೂವಿ ಎಡಿಟ್ ಕೂಡ ಮಾಡಿದ್ದೀನಿ.
ಓ, ಎರಡು ನೀವೇನಾ?
ಹೌದು.
ದ್ವಿಪಾತ್ರ.
ಹಾಂ, ಅದೇ ಶೂಟಿಂಗ್ ಮಾಡೋ ಟೈಮಲ್ಲೇ ಅದಕ್ಕೆ ಯಾವ ರೀತಿ ಬೇಕು, ಹೇಗೆ, ಏನು ಲೈಟಿಂಗ್ಸ್ ಆಗಿರ್ಬೋದು, ಎಲ್ಲ ಅದಕ್ಕೆ ಸಪೋರ್ಟಿವ್ ಆಗೋ ಥರ ಒಂದು ಶಾರ್ಟ್ ಪೀರಿಯಡ್ ಟೈಮಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ವರ್ಕ್ ಮಾಡ್ತಾ ಇದ್ವಿ.
ಹಾಗಾದ್ರೆ ಡಬಲ್ ಪೇಮೆಂಟಾ?
ಹಾಂ, ಹೌದು.
ಓಕೆ.
ಇಲ್ಲ, ಆಲ್ಮೋಸ್ಟ್ ಎಲ್ಲ ನ್ಯಾಚುರಲ್ ಲೈಟ್ಸ್ ಎಲ್ಲ ಎಲ್ಲ ನ್ಯಾಚುರಲ್ ಆಗಿ, ಅಂದರೆ ಅಲ್ಲಿನ ಕ್ಲೈಮೇಟ್ ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇತ್ತು. ಎಲ್ಲ ಸಾಫ್ಟ್ ಲೈಟಿಂಗ್ಸಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ರು.
ಎಷ್ಟನೇ ಸಿನಿಮಾ ಅಂತ?
ನಾನು ಫಸ್ಟ್, ಇದಕ್ಕೆ ಮುಂಚೆ ಯಾವುದು ಇಲ್ಲ, ಶಾರ್ಟ್ ಮೂವೀಸ್ ಮಾಡಿರೋದು ಅಷ್ಟೇ. ಡೈರೆಕ್ಟ್.
ಶ್ರೀಕಾಂತ್ ಅವರಿಗೆ ಮಾತಾಡೋದೆಲ್ಲ ಎಡಿಟ್ ಮಾಡಿ ನೋಡಿ, ಎಷ್ಟು ಬೇಕೋ ಅಷ್ಟೇ ಮಾತು. Thank you Srikanth ಅವರಿಗೆ.
Thank you.
Circus ಏನಿದೆ ಅದರ ಮುಖ್ಯ ಭೂಮಿಕೆಯಲ್ಲಿ ರೂಪೇಶ್ ಶೆಟ್ಟಿ ಕಾಣಿಸ್ಕೊಂಡಿದ್ದಾರೆ. ಅಧಿಪಾ ಅಧಿಪತ್ರದಲ್ಲಿ ಒಂದು ಬೃಹತ್ ಪಾತ್ರ. ಸೊ ಏನ್ ಹೇಳ್ತೀರಿ, ರಿಲೀಸ್ ಬಂದಿದೆ ಸಿನಿಮಾ, ನೀವು ಉಂಟು ಮಾಧ್ಯಮದವರಿದ್ದಾರೆ.
ಆ, ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಾನು ಕೂಡ ಮಾಧ್ಯಮದವನೇ. ನಾನೊಂದು ಹನ್ನೊಂದು ವರ್ಷ ಆರ್ ಜೆ ಆಗಿದ್ದೆ, ಟಿವಿ ಆಂಕರ್ ಆಗಿದ್ದೆ. ಸೊ ಎಲ್ಲರಿಗೂ ಮೊದಲನೇದಾಗಿ ಸ್ವಾಗತ. ಆ, ಅಧಿಪತ್ರ ಖಂಡಿತ ಹೆಸರು ಯಾವ ರೀತಿ ಎರಡೆರಡು ಸಲ ನಾವು ಹೇಳ್ಬೇಕಾಗುತ್ತೆ, ಆ ಅಧಿಪತ್ರ ಅಂತ ಆ ಭಾರವಾದಂತ ವಿಚಾರ ಕೂಡ ಸಿನಿಮಾದಲ್ಲಿದೆ. ಅಂಡ್ ಪ್ರೊಡ್ಯೂಸರ್ ಸರ್ ನಮ್ಮ ಮೇಲೆ ತುಂಬಾ ಭಾರ ಹಾಕ್ತಾ ಇದಾರೆ, ನಿಮ್ ಕೈಯಲ್ಲಿದೆ ನಿಮ್ ಕೈಯಲ್ಲಿದೆ ಅಂತ. ನಮ್ ಕೈಯಲ್ಲಿ ಏನಿಲ್ಲ ಸರ್, ನೀವ್ ಏನ್ ಹೇಳ್ತೀರ ಅದನ್ನ ಮಾಡ್ತೀವಿ. ನಮ್ ಕೈಯಲ್ಲಿ ಏನ್ ಮಾಡಕ್ಕಾಗುತ್ತೆ ಅದನ್ನ ಮಾಡ್ತೀವಿ. ಅಂಡ್ ನಾವ್ ಯಾವತ್ತೂ ಅವ್ರ ಮೇಲೆ ಹಾಕ್ತಿವಿ. ಡೆಫಿನೆಟ್ ಅಲ್ಲಿಗೆ ಬರ್ತಾ ಇದ್ದೆ ನಾನು ಲಾಕರ್ಗೆ. ನಾನು ಸರ್ ಹೇಳ್ತೀನಿ, ಸರ್ ಪ್ರಮೋಷನ್ ಚೆನ್ನಾಗಿ ಮಾಡಿ ಸರ್, ಪ್ರಮೋಷನ್ ಚೆನ್ನಾಗಿ ಮಾಡಿ ಸರ್ ಅಂತ. ಸೊ ನೀವ್ ಏನು ಪ್ರಮೋಷನ್ ಮಾಡ್ತೀರಾ ಅದರ ಜೊತೆಗೆ ನಾವ್ ಇರ್ತೀವಿ ಸರ್. ಅಂಡ್ ನಮ್ಮಿಂದ ಎಷ್ಟಾಗುತ್ತೆ ನಾವು ಮಾಡ್ತೀವಿ. ಅಂಡ್ ಇನ್ನಿರುವಂತದ್ದು ಈ ಆ, ಮಾಧ್ಯಮದವ್ರ ಕೈಯಲ್ಲಿ ಅಂಡ್ ಮಾಧ್ಯಮದ ಮುಖೇನ ಯಾರು ಜನರು ನೋಡ್ತಾರೆ ಅವ್ರ ಕೈಯಲ್ಲಿ. ಅಂಡ್ ಚಯನ್ ಶೆಟ್ಟಿ ಅವರು ಅವರ ಜೆನ್ಯೂನ್ ಆಗಿರುವಂತಹ ಒಂದು ಎಫರ್ಟ್ ಅನ್ನ ಹಾಕಿದ್ದಾರೆ. ರಾತ್ರಿ ಅಂತ ಇಲ್ಲ, ಹಗಲು ಅಂತ ಇಲ್ಲ. ಕೆಲವೊಂದ್ಸಲ ಶೂಟಿಂಗು ಟ್ವೆಂಟಿ ಫೋರ್ ಅವರ್ ಎಲ್ಲ ನಡೀತಾ ಇತ್ತು. ನಮಗೆ ರೆಸ್ಟ್ ಸಿಗ್ತಾ ಇತ್ತು, ಬಟ್ ಅವ್ರಿಗೆ ಸಿಗ್ತಾ ಇರ್ಲಿಲ್ಲ. ಸೊ ಅಷ್ಟು ಎಫರ್ಟ್ ಹಾಕಿದ್ದಾರೆ. ಅಂಡ್ ಟೀಸರ್ ನೋಡಿದಾಗ ನಿಮ್ಗೆ ನಮ್ಗೆ ಗೊತ್ತಾಗುತ್ತೆ ಯಾವ ತರದ ಸಿನಿಮಾ ಅಂತ. ಇದೇನೋ ಒಂದು ಹೀರೋಯಿಸಮ್ ಇರುವಂತಹ ಸಿನಿಮಾ ಅಲ್ಲ ಇದು. ನಾನು ಒಪ್ಕೊಳ್ಳೋದಕ್ಕೆ ಒಂದು ಮೇನ್ ರೀಸನ್ ಏನು ಅಂತಂದ್ರೆ, ಇದು ನಮ್ಮ ಊರಿನ ಕಥೆಯನ್ನು ಹೇಳುವಂತಹ ಸಿನಿಮಾ, ಇದು ಕಾಂಟೆಂಟ್ ಇರುವಂತಹ ಸಿನಿಮಾ. ಇದು ಆ, ಗೆದ್ರೆ ರೂಪೇಶ್ ಇಂದ ಅಥವಾ ಜಾನ್ವಿಯಿಂದ ಗೆಲ್ಲುವಂತಹ ಸಿನಿಮಾ ಅಲ್ಲ, ಕಥೆಯಿಂದ ಮೇನ್ಲಿ ಗೆಲ್ಲುವಂತಹ ಸಿನಿಮಾ. ಸೊ ಹಾಗಾಗಿ ಒಂದು ಒಳ್ಳೆ ಕಥೆ ಇದೆ. ಸೊ ನನ್ನ ರಿಕ್ವೆಸ್ಟ್.